ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇಡೀ ಕರ್ನಾಟಕವೇ ಮೊನ್ನೆ ATM robbery ಮಾಡಿದಂತ ಅಣ್ಣಪ್ಪ ನಾಯಕನನ್ನು ನೋಡಿ ಇಡೀ ಕರ್ನಾಟಕವೇ ಖುಷಿ ಬಿದ್ದಿದೆ. ತದನಂತರ ಮಾಲೂರು ಚಲಪತಿ, ಅವನು ಪೊಲೀಸ್ ಕಾನ್ಸ್ಟೇಬಲ್, ಕೋರಮಂಗಲ ಕಿಡ್ನಾಪ್ ಕೇಸಲ್ಲಿ 18 ಲಕ್ಷ ಲೂಟಿ ಮಾಡಿ ತಗಲಾಕೊಂಡಂತ ಮಾಲೂರು ಚಲಪತಿನ ನೋಡಿ ಇಡೀ ಕರ್ನಾಟಕವೇ ಖುಷಿ ಬಿದ್ದಿದೆ. ನಾನಂತೂ ಸಿಕ್ಕಾಪಟ್ಟೆ ಖುಷಿ ಬಿದ್ದೆ. ಯಾಕೆಂದ್ರೆ ಪೊಲೀಸರು ಕಳ್ಳರಾದಾಗ, ದರೋಡೆಕಾರರಾದಾಗ, ರಾಬರಿಗಳಾದಾಗ, ಈಗ ಅದೇ ಕಿರೀಟಕ್ಕೆ, ಅದೇ ಕಳ್ಳರ ಪೊಲೀಸ್ ಅನ್ನೋ ಕಳ್ಳರ ಕಿರೀಟಕ್ಕೆ, ದರೋಡೆಕೋರನ ಕಿರೀಟಕ್ಕೆ, ರಾಬರಿಯನ್ನು ಮಾಡೋ ಪೊಲೀಸರನ್ನೋ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಲಿದೆ. ಅದೆಲ್ಲಂತೀರಾ? ಬೆಂಗಳೂರಲ್ಲಿ ಒಂದು ATM robbery 7 ಕೋಟಿನಲ್ಲಿ Annappa Nayaka police constable. Koramangala kidnap and ರಾಬರಿನಲ್ಲಿ 18 ಲಕ್ಷ ರಾಬರಿನಲ್ಲಿ Malur Chalapathi police constable. I am now coming straight is ಈಗ ಇನ್ನೊಂದು ಇಡೀ ಕರ್ನಾಟಕವೇ ಖುಷಿ ಬೀಳುವಂತ ಮತ್ತೊಂದು ವಿಚಾರ ದಾವಣಗೆರೆಯಿಂದ ಬರ್ತಾ ಇದೆ. ನೀವೆಲ್ಲ ಖುಷಿ ಪಡ್ಲೇಬೇಕಾದಂತ ವಿಚಾರ ಅಂತಂದ್ರೆ, ದಾವಣಗೆರೆ IGP ಆಫೀಸಲ್ಲಿ, ದಾವಣಗೆರೆ IGP ಆಫೀಸಲ್ಲಿ ಪೊಲೀಸ್ ಕೆಲಸ ಮಾಡ್ತಾ ಇರೋ police sub inspector Davanagere IGP ಕಚೇರಿನಲ್ಲಿ ಕೆಲಸ ಮಾಡ್ತಾ ಇರೋ IGP ಕೆಲಸ ಕಚೇರಿನಲ್ಲಿ ಕೆಲಸ ಮಾಡ್ತಾ ಇರೋ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾಳಪ್ಪ ಚಿಪ್ಪನಕಟ್ಟಿ, ಆಮೇಲೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್ ಮಧ್ಯರಾತ್ರಿ ಅರೆಸ್ಟ್ ಆಗಿದ್ದಾರೆ. ಏನಕ್ಕೆ ಅಂತ ಕೇಳಿದ್ರೆ ನೀವು ಫುಲ್ ಫುಲ್ ಖುಷಿ ಆಗ್ಬಿಡ್ತೀರಾ. ಏನ್ ಗೊತ್ತಾ? ದರೋಡೆ ಮಾಡಿ, ರಾಬರಿ ಮಾಡಿ ಇಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ದಾವಣಗೆರೆನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇಬ್ರು, ಮಾಳಪ್ಪ ಚಿಪ್ಪನಕಟ್ಟಿ, ಚಿಪ್ಪನಕಟ್ಟಿ ಅವನಿಗೆ ಇವಾಗ ಕಟ್ತಾರೆ ಪೊಲೀಸರು. Malappa Chippanakatti police sub inspector IGP ಕಚೇರಿ, ದಾವಣಗೆರೆ IGP ಕಚೇರಿನಲ್ಲಿ ಕೆಲಸ ಮಾಡ್ತಾ ಇರುವಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾಳಪ್ಪ ಚಿಪ್ಪನಕಟ್ಟಿ ಮತ್ತೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್ ಇಬ್ರು ಸೇರ್ಕೊಂಡು ಏನ್ ಮಾಡಿದಾರೆ ಅಂತ ಕೇಳ್ಬಿಟ್ರೆ ಫುಲ್ ಆಶ್ಚರ್ಯ ಆಗ್ಬಿಡ್ತೀರಾ. ಚಿನ್ನದ ವ್ಯಾಪಾರಿ, ಓಕೆ, ವಿಶ್ವನಾಥ್ ಅವರು ಚಿನ್ನದ ವ್ಯಾಪಾರಿ. ಅವರು ಕಾರವಾರಕ್ಕೆ ದಾವಣಗೆರೆಯಿಂದ ಚಿನ್ನನ ಎತ್ಕೊಂಡು ಹೋಗ್ತಾ ಇದ್ರೆ ಅವ್ರನ್ನ ಅಡ್ಡಗಟ್ಟಿ ಒಬ್ಬ ಚಿನ್ನದ ವ್ಯಾಪಾರಿ ವಿಶ್ವನಾಥ್ ಅವರು ದಾವಣಗೆರೆಯಿಂದ.
ಚಿನ್ನನ ಎತ್ಕೊಂಡು ಕಾರವಾರ್ಗೆ ಹೋಗ್ಬೇಕಾದ್ರೆ ಮಧ್ಯರಾತ್ರಿ 2 ಗಂಟೆನಲ್ಲಿ ವೆಲ್ ಪ್ಲಾನ್ಡ್, ಚೆನ್ನಾಗಿ ಪ್ಲಾನ್ ಮಾಡಿ ಈ ಇಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಪ್ರವೀಣ್ ಕುಮಾರ್, ಇನ್ನೊಬ್ಬ police sub inspector Malappa Chippanakatti, IGP ಕಚೇರಿನಲ್ಲಿ ಕೆಲಸ ಮಾಡೋ ಈ ಇಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ವಿಶ್ವನಾಥ್ ಅನ್ನೋ ಚಿನ್ನಾಭರಣ ವ್ಯಾಪಾರಿಯನ್ನ ಅಡ್ಡಗಡ್ತಾರೆ. ಅವ್ರ ಹತ್ರ ಚಿನ್ನ ಸಿಗುತ್ತೆ, ಗಟ್ಟಿ ಚಿನ್ನ ಸಿಗುತ್ತೆ. ಅದನ್ನ ಐಡಿ ಕಾರ್ಡ್ ತೋರಿಸಿ ದರೋಡೆ ಮಾಡ್ತಾರೆ. ರಾಬರಿ. ಇಡೀ ಕರ್ನಾಟಕವೇ ಖುಷಿ ಬೀಳೋ ಅಂತ ವಿಚಾರ. ಪೊಲೀಸರೀಗ ದರೋಡೆಕೋರರಾಗಿದ್ದಾರೆ. ದರೋಡೆಕೋರರ ಅವಶ್ಯಕತೆ ಕರ್ನಾಟಕಕ್ಕೆ ಇಲ್ಲ. ಯಾಕೆ ಅಂತಂದ್ರೆ ಪೊಲೀಸರೇ ದರೋಡೆಕೋರರಾಗಿದ್ದಾರೆ ಈಗ. ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ, ಲೇ ಕಾಕಿ ಯೂನಿಫಾರ್ಮ್ ಹಾಕೊಂಡು ಕಳ್ಳರನ್ನ ಹಿಡೀರೋ, ದರೋಡೆಕೋರರನ್ನ ಹಿಡೀರೋ, ರೇಪಿಸ್ಟ್ ಹಿಡೀರೋ ಅಂತಂದ್ರೆ, ರೇಪಿಸ್ಟ್ ಹಿಡೀರಿ ಅಂತಂದ್ರೆ ಡಿಜೆ ಹಳ್ಳಿನಲ್ಲಿ ಸುನೀಲ ಲಾಡಿ ಬಿಚ್ಕೊಂಡು ಅವನೇ ಸೆಕ್ಸ್ ಸ್ಕ್ಯಾಂಡಲ್ ಸಿಗಾಕೊಂತಾನೆ. ಏ ಕಳ್ಳರು ಹಿಡೀರೋ ಅಂತಂದ್ರೆ ಸೂರ್ಯನಗರ ಪೊಲೀಸ್ ಯಾರಪ್ಪ ಅದು? माँ 8 बजे से पहले आना है, ये इतना इतना टाइम पे नहीं आना है, ठीक है? ಲಾಡಿ ಏನೋ ಸೆಕ್ಸ್ ಏನೋ ರೇಪಿಸ್ಟ್ಗಳನ್ನ ಹಿಡಿಯರೋ ಅಂತಂದ್ರೆ ಡಿಜೆ ಹಳ್ಳಿ ಸುನೀಲ, ಇನ್ಸ್ಪೆಕ್ಟರ್ ಸುನೀಲ ಅವನೇ ಲಾಡಿ ಬಿಚ್ಕೊಂಡು ಸೆಕ್ಸ್ ಸ್ಕ್ಯಾಂಡಲ್ ಅವನೇ ತಗಲಾಕೊಂತಾನೆ. ಇನ್ನ ಕಳ್ಳರನ್ನ ಹಿಡೀರೋ ಅಂತಂದ್ರೆ ಸೂರ್ಯನಗರ ಇನ್ಸ್ಪೆಕ್ಟರ್ ಸಂಜೀವ ಅವನೇ ಕಳ್ಳರ ಹತ್ರ ರಿಕವರಿ ಮಾಡ್ರೋ 2 ಕೆಜಿ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾನೆ. ಇನ್ನ ಕೊಡಗೇಳಿ ಮುತ್ತುರಾಜ್ ಗೊತ್ತೇ ಅಲ್ವಾ, ರಿಯಲ್ ಎಸ್ಟೇಟ್ ಅವನೇ ಮಾಡ್ತಾನೆ, ಅವನೇ ಡೀಲ್ ಮಾಡ್ತಾನೆ, ಅವನ ಮೇಲೆ ಆರೋಪ. ಇನ್ನ ಚಾಮರಾಜಪೇಟೆ ಮಂಜ ಡ್ರಗ್ಸ್ ಮಾಡಿ 11 ಜನ ತಗಲಾಕೊಂಡ್ರು. ಕೋರಮಂಗಲ ಮತ್ತೆ ಅಲ್ಸೂರ್ ಗೇಟ್ ಪೊಲೀಸರು ಪಬ್ಗಳನ್ನ ಬಾರ್ಗಳನ್ನ ರಾತ್ರಿ ಹೊತ್ತು ಓಪನ್ ಮಾಡಿ ಕೋಟಿ ಕೋಟಿ ರೂಪಾಯಿ ತಿಂಗಳಿಗೆ ವಸೂಲಿ ಮಾಡ್ತಾರೆ. In coming straight to ATM robbery, ನಿನ್ನೆ 7 ಕೋಟಿ ಎಟಿಎಂ ರಾಬರಿನಲ್ಲಿ ಅಣ್ಣಪ್ಪ ನಾಯಕ ಪೊಲೀಸ್ ಕಾನ್ಸ್ಟೇಬಲ್ ತಗಲಾಕೊಂಡು ಅವನೇ ಮಾಸ್ಟರ್ ಮೈಂಡ್ ಅಂತಾರೆ. ಅವನ ಹಿಂದ್ಗಡೆ ಯಾರಾದ್ರೂ ಅಧಿಕಾರಿಗಳು ಮಾಸ್ಟರ್ ಮೈಂಡ್ ಇದ್ರು ಇರ್ಬೋದು. ಈ ಪೊಲೀಸರು ಮೊದಲೇ ಕಳ್ಳ, ಎಲ್ಲ ಬರೀ ದರೋಡೆಕೋರು ಕಳ್ಳರು, ಇನ್ವೆಸ್ಟಿಗೇಷನ್ ಹೆಂಗ್ ಮಾಡೋರು ನನ್ಗಂತೂ ನಂಬಿಕೆ ಇಲ್ಲ. ಅದಾದ್ಮೇಲೆ ಕೋರಮಂಗಲದಲ್ಲಿ ಕಾಲ್ ಸೆಂಟರ್ ಅವ್ರನ್ನ ಕೋರಮಂಗಲ ಕಾಲ್ ಸೆಂಟರ್ ಉದ್ಯೋಗಿಗಳ 4 ಜನನ ಕಿಡ್ನಾಪ್ ಮಾಡಿ 20 ಲಕ್ಷ ವಸೂಲಿ ಹಾಕಿದ ಮಾಲೂರಿನ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಚಲಪತಿ ಒಂದ್ ಕಡೆ ಆದ್ರೆ, ಇವತ್ತು ದಾವಣಗೆರೆಯಲ್ಲಿ ಇಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಒಬ್ಬ ಚಿನ್ನದ ವ್ಯಾಪಾರಿಯನ್ನ ದಾವಣಗೆರೆಯಿಂದ ಕಾರವಾರಕ್ಕೆ ಹೋಗ್ಬೇಕಾದ್ರೆ ಅವನ ಹತ್ರ ಇದ್ದಂತ ಚಿನ್ನದ ಗಟ್ಟಿಗಳನ್ನ ಐಡಿ ಕಾರ್ಡ್ ತೋರಿಸಿ ರಾಬರಿ ಮಾಡಿದ್ದಾರೆ. ಒಟ್ಟು ನಾಲ್ಕು ಜನ ಅರೆಸ್ಟ್ ಆಗಿದ್ರೆ ಅದರಲ್ಲಿ ಇಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಅಂದ್ರೆ ಕರ್ನಾಟಕ ಎತ್ತ ಸಾಗುತ್ತಿದೆ? ಪೊಲೀಸರು ದರೋಡೆಕೋರರು, ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡೋರು ಕಳ್ಳರು, ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡೋರು ರೇಪಿಸ್ಟ್ಗಳು, ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡೋರು ಎಟಿಎಂ ರಾಬರಿ ಮಾಡೋ ಅಂತ ಡಕಾಯಿತರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡುವಂತವ್ರು ಕಾಲ್ ಸೆಂಟರ್ ವ್ಯಕ್ತಿಗಳನ್ನ ಕಿಡ್ನಾಪರ್ಗಳು, ಅವ್ರ ಹತ್ರ ವಸೂಲಿ ಹಾಕುವಂತ ವಸೂಲಿಕಾರರು. ಈಗ ಲೇಟೆಸ್ಟ್ ಅಂಡ್ ಟುಡೇಸ್ ಹೊಸ ನ್ಯೂಸ್ ಅಂತಂದ್ರೆ ದಾವಣಗೆರೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾಳಪ್ಪ ಚಿಪ್ಪನಕಟ್ಟಿ ಮತ್ತೆ ಅವನು ಇನ್ನೊಬ್ಬ ಪ್ರವೀಣ್ ಕುಮಾರ್, ಇಬ್ರು ಚಿನ್ನದ ವ್ಯಾಪಾರಿನ ಪ್ಲಾನ್ ಮಾಡಿಕೊಂಡು ಆ ವ್ಯಕ್ತಿ ಮಧ್ಯರಾತ್ರಿನಲ್ಲಿ ದಾವಣಗೆರೆಯಿಂದ, ಏನೋ ಅವ್ರ ಹೆಸರು ವಿಶ್ವನಾಥ್ ಅಂತ, ವಿಶ್ವನಾಥ್ ಅನ್ನೋ ಚಿನ್ನದ ವ್ಯಾಪಾರಿ ಚಿನ್ನ ತಗೊಂಡು ಕಾರವಾರ್ಗೆ ಹೋಗ್ತಾ ಇದ್ರೆ ಅವ್ರನ್ನ ಅಡ್ಡಗಟ್ಟಿ ಅವ್ರ ಹತ್ರ ಇದ್ದಂತ ಸಂಪೂರ್ಣ ಚಿನ್ನದ ಗಟ್ಟಿಯನ್ನ ರಾಬ್ರಿ ಮಾಡಿದ್ದಾರೆ. ರಾಬ್ರಿ ಮಾಡ್ಕೊಂಡು ತಗಲಾಕೊಂಡಿದ್ದಾರೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದೇ ಮೊದಲ ರಾಬರಿನ ಅಥವಾ ಇದಕ್ಕಿಂತ ಮುಂಚೆ ಸಾಕಷ್ಟು ರಾಬರಿಗಳನ್ನ ಮಾಡಿ ಈಗ ಇವಾಗ ತಗಲಾಕೊಂಡ್ರ? ಅದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. ರಾಜ್ಯದ ಹೋಮ್ ಮಿನಿಸ್ಟರ್ ಮತ್ತೆ ಕಾಂಗ್ರೆಸ್ ಸರ್ಕಾರ ಉತ್ತರ ಕೊಡಬೇಕು. ಬೆಳಗ್ಗೆ ಎದ್ರೆ ಬರೀ ಪೊಲೀಸವರು ಡಕಾಯಿತಿ ಮಾಡಿದ್ರು, ರಾಬರಿ ಮಾಡಿದ್ರು, ರೇಪ್ ಮಾಡಿದ್ರು, ಚಿನ್ನನ ಮಾರ್ಕೊಂಡ್ರು, ಚಿನ್ನದ ವ್ಯಾಪಾರಿನ ಅಡ್ಡಗಟ್ಟಿ ಲೂಟಿ ಮಾಡಿದ್ರು, ರಾಬರರ್ಸ್ ಆದ್ರು, ಇನ್ ಏನೇನ್ ಹಾಕೋದ್ ಬಾಕಿ ಇದೆ? ಪೊಲೀಸ್ ಅವ್ರು ಇರೋದು ಲಾ ಅಂಡ್ ಆರ್ಡರ್ ನ ಮೇಂಟೈನ್ ಮಾಡಕ ಅಥವಾ ತಾವೇ ರಾಬರಿಗಳು ಡಕಾಯಿತಿಗಳನ್ನ ಮಾಡಿ ತಗಲಾಕಣಕ? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಹೋಮ್ ಮಿನಿಸ್ಟರ್ ಉತ್ತರ ಕೊಡಬೇಕು. ಇವರ ರಾಬರಿಗಳಿಗೆ ಲಂಚನೇ ಕಾರಣನ? ಇವರ ಪೋಸ್ಟಿಂಗ್ಗಳಿಗೆ ಹಣ ಕೊಡ್ತಾರೆ. ಇವರೊಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತಂದ್ರೆ ಹಣ ಕೊಟ್ಟು ಅಪಾಯಿಂಟ್ಮೆಂಟ್ ತಗೊಂಡು, ಹಣ ಕೊಟ್ಟು ಪೋಸ್ಟಿಂಗ್ ತಗೊಂಡು, ಹಣ ಕೊಟ್ಟು ಪ್ರಮೋಷನ್ ತಗೊಂಡಾಗ ಈ ಮಟ್ಟಕ್ಕೆ ಪೊಲೀಸರು ಕೆಳಗೆ ಬಿದ್ದೋಗ್ತಾರೆ. ಪೊಲೀಸ್ ವ್ಯವಸ್ಥೆ ಹಾಳಾಗಿದೆ. ಪೊಲೀಸ್ ಅವರ ಸ್ಟ್ಯಾಂಡರ್ಡ್ಸ್ ಕಳ್ಳರ ಸ್ಟ್ಯಾಂಡರ್ಡ್ಸ್ ಆಗಿದೆ. ಒಬ್ಬ ಪೊಲೀಸ್ ಕಾಕಿ ನೋಡಿದ್ರೆ ಭಯ ಬೀಳಬೇಕು. ಇವತ್ತು ಪೊಲೀಸ್ ಅವ್ರನ್ನ ನೋಡಿ ನಗೋ ಅಂತ ಪರಿಸ್ಥಿತಿಗೆ ಕರ್ನಾಟಕ ರಾಜ್ಯದ ಪೊಲೀಸರು ಬಂದಿದ್ದಾರೆ ಅಂತಂದ್ರೆ ಇಡೀ ಕರ್ನಾಟಕವೇ ಕ್ಯಾಕರ್ಸಿ ಉಗಿಯೋ ಅನ್ನೋ ಮಟ್ಟಕ್ಕೆ ನೀವೆಲ್ಲ ಬಂದಿದ್ದೀರಾ.
ಕ್ವಶನ್ ಏನು ಅಂತಂದ್ರೆ, ಈ ತರ ಈ ರೀತಿಯಲ್ಲಿ ಈ ರೀತಿನಲ್ಲಿ ಪೊಲೀಸರು ಕಳ್ಳರಾಗೋದು, ಪೊಲೀಸರು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ ಬಂದ್ರೆ ರೇಪಿಸ್ಟ್ಗಳಾಗೋದು, ಪೊಲೀಸರು ಡ್ರಗ್ ಮಾರೋದು, ಪೊಲೀಸರು ATM ರಾಬರಿಗಳನ್ನ ಮಾಡೋದು, ಪೊಲೀಸರು ಕಿಡ್ನಾಪ್ ಮಾಡೋದು, ಈಗ ಪೊಲೀಸರು ಡಕಾಯಿತಿ ಕೂಡ ಮಾಡಿದ್ದಾರೆ. ಚಿನ್ನದ ವ್ಯಾಪಾರಿಯನ್ನು ಅಡ್ಡಗಟ್ಟು. ಎತ್ತ ಸಾಗುತ್ತಿದೆ ಕರ್ನಾಟಕ? ಕರ್ನಾಟಕ ಎತ್ತ ಆ ಕಡೆ ಹೋಗ್ತಾ ಇದೆ? ಏನ್ ನಡೀತಾ ಇದೆ? ಬರೀ ಸಿಎಂ ಆಗ್ಬೇಕು, ನಾನ್ ಸಿಎಂ ಆಗ್ಬೇಕು, ನಾನ್ ಸಿಎಂ ಆಗ್ಬೇಕು. ಇಲ್ಲಿ ನೋಡಿದ್ರೆ ಬೀದಿ ಬೀದಿನಲ್ಲಿ ಪೊಲೀಸರು ಡಕಾಯಿತಿ ಮಾಡೋದು, ಕಳ್ತನ ಮಾಡೋದು, ರೇಪ್ ಮಾಡೋದು, ಚಿನ್ನ ಕದಿಯೋದು, ಮಾಡಬಾರ್ದ ಆಕ್ಟಿವಿಟಿಗಳನ್ನ ಮಾಡ್ತಾ ಇದಾರೆ. ಏನೇ ಸ್ನೇಹಿತರೆ, ನಮಗೂ ಅಷ್ಟೇ ಪ್ರತಿ ದಿವಸ ನಿಮಗೆ ನಾವು ಯಾಕೆಂದ್ರೆ ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಪೊಲೀಸ್ ಇಲಾಖೆಯನ್ನ ಎಕ್ಸ್ಪೋಸ್ ಮಾಡ್ತಾ ಇರುವಂತ ಏಕೈಕ ಜೇಮ್ಸ್ ಬಾಂಡ್ ಅಂತಂದ್ರೆ ನಾವೊಬ್ಬನೇ. ಜೊತೆನಲ್ಲಿ BTV ಅವರು ಪ್ರಸಾರ ಮಾಡಿದ್ರು. I thank BTV for the job, but still ಒಬ್ಬ ಇಂಡಿವಿಜುವಲ್ ಆಗಿ ಇವರು ಈ ಕಳ್ತನ ಮಾಡೋ ಪೊಲೀಸರು SIT ಧರ್ಮಸ್ಥಳದಲ್ಲಿ ನ್ಯಾಯ ಕೊಡ್ತಾರ? ಧರ್ಮಸ್ಥಳದ ತನಿಖೆಯಲ್ಲಿ ಪೊಲೀಸರು ನ್ಯಾಯ ಕೊಡುತ್ತೆ ಅಂತ ನಂಬಿಕೆ ಇದೆಯಾ ನಿಮ್ಗೆ? ನಂಬಿಕೆ ಇದೇನ್ರಿ? ದಾವಣಗೆರೆಯವರು ಚಿನ್ನದ ವ್ಯಾಪಾರಿನ ಅಡ್ಡಗಟ್ಟಿ ಚಿನ್ನನ ದರೋಡೆ ಮಾಡ್ತಾರೆ. ಅಣ್ಣಪ್ಪ ನಾಯಕ ಪೊಲೀಸ್ ಕಾನ್ಸ್ಟೇಬಲ್ 7 ಕೋಟಿ ATM robbery ಮಾಡ್ತಾನೆ. ಮಾಲೂರ್ ಕಾನ್ಸ್ಟೇಬಲ್ ಚಲಪತಿ ಕಿಡ್ನಾಪ್ ಅಂಡ್ 20 ಲಕ್ಷ ರಾಬರಿ ಮಾಡ್ತಾನೆ. ಡಿಜೆ ಹಳ್ಳಿ ಸುನೀಲ ಚಡ್ಡಿ ಬಿಚ್ಚು ಲಾಡಿ ಬಿಚ್ಚಿ ಬಂದವ್ರ ಹತ್ರ ಮಾನ ಮರ್ಯಾದೆ ಕಳ್ಕಂತಾನೆ. ಏನ್ ಉಳಿಸಿದಾರೆ? ಅವನು ಚಾಮರಾಜಪೇಟೆ ಮಂಜ ಡ್ರಗ್ ಮಾರಿ 11 ಜನ. ಇಂಥ ಪೊಲೀಸ್ ಇಲಾಖೆ ನ್ಯಾಯ ಕೊಡಕ್ಕೆ ಎಷ್ಟು ಕರೆಕ್ಟ್ ಆಗಿದೆ? ಕರ್ನಾಟಕದಲ್ಲಿ 1000 ಪೊಲೀಸ್ ಸ್ಟೇಷನ್ ಇದೆ. 1000 ಪೊಲೀಸ್ ಸ್ಟೇಷನ್ ಅವ್ರದ್ದು ಇದೇ ಕತೆ ಆಗಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ 130 ಪೊಲೀಸ್ ಸ್ಟೇಷನ್ ಇದೆ. 130 ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಇದೇ ಕೆಲಸ ಮಾಡಿದ್ರೆ ಸಮಾಜ ಎಲ್ಲಿ ಉದ್ಧಾರ ಆಗತ್ತೆ? ಇವತ್ತು ಸಮಾಜವನ್ನ ಹಾಳು ಮಾಡಕ್ಕೆ ಕಳ್ಳರು, ದರೋಡೆಕೋರರು, ಡಕಾಯಿತರು ಯಾರು ಬೇಡ್ರಿ. The police department ಅಲ್ಲೇ ಡಕಾಯಿತರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಕಳ್ಳರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ರಾಬರರ್ಸ್ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಲಾಡಿ ಬಿಚ್ಚೋ ಬೇವರ್ಸಿಗಳಿದ್ದಾರೆ. ಇವರುಗಳನ್ನೆಲ್ಲ ಮಾನಸಿಕವಾಗಿ they have become criminals. Police uniform ಹಾಕೊಂಡಿದ ತಕ್ಷಣ ಸಮಾಜ ಎದುರುತ್ತೆ, ಪೊಲೀಸ್ ಜೀಪ್ ನೋಡಿದ ತಕ್ಷಣ ಜನ ಭಯ ಬೀಳ್ತಾರೆ. ಇದನ್ನೇ ಬಂಡವಾಳ ಮಾಡ್ಕೊಳಂತ ಇಂಥ ಭ್ರಷ್ಟ ಬೇವರ್ಸಿಗಳು ಇವತ್ತು ರಾಬರಿ ಮಾಡೋದು. ಮತ್ತೆ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತಾ ಇದಾರೆ? ಸಮಾಜಕ್ಕೆ ಈ ಪೊಲೀಸ್ ಇಲಾಖೆ ಕೊಡ್ತಾರಂತ ಮೆಸೇಜ್ ಏನು? DGP ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಸಂಬಂಧಪಟ್ಟಂತ SP ಏನ್ ಹೇಳ್ತಾರೆ?
ಒಂದು IGP, Davanagere IGP ಆಫೀಸಲ್ಲಿ ಕೆಲಸ ಮಾಡೋ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾಳಪ್ಪ ಮತ್ತೆ ಪ್ರವೀಣ್ ಇಬ್ರು ಇದೇ ಮೊದಲ ಬಾರಿಗೆ ಮಾಡ್ರಕ್ಕೆ ಸಾಧ್ಯತೆನೇ ಇಲ್ಲ. ಅಥವಾ IGP ಅವ್ರೇನಾದ್ರೂ ಹೇಳಿ ಮಾಡಿಸ್ತಾ ಇದಾರ? This is the question what I have. ಸಂಬಂಧಪಟ್ಟಂತ IGP ಯನ್ನ ಎನ್ಕ್ವೈರಿ ಮಾಡ್ಬೇಕು. ಯಾಕೆ ಅಂತಂದ್ರೆ ಇವರುಗಳು IGP ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿನ IGP ಏನಾದ್ರು ಇದಕ್ಕೆ ಏನೋ ಸಹಕಾರ ಕೊಟ್ಟಿದಾರ, ಸಹಾಯ ಮಾಡಿದಾರ, ಅಥವಾ ಅವ್ರಿಗೆ ಗೊತ್ತಿದ್ಯಾ? ಆಮೇಲೆ ಕರ್ನಾಟಕದಲ್ಲಿ ಪೊಲೀಸ್ ಇಂಟೆಲಿಜೆನ್ಸಿ ಇದೆ. ಏನೋ ಗೆಣಸ್ಕೀಳ್ತಾ ಇದೀರೇನೋ ಪೊಲೀಸ್ ಇಂಟೆಲಿಜೆನ್ಸಿ? ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ಡಕಾಯಿತಿ ಮಾಡ್ತಾರೆ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ರಾಬರಿ ಮಾಡ್ತಾರೆ. ಆ? ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಕಳ್ಳರ ಕೈಗೆ ಸ್ವಾತಂತ್ರ್ಯ, ದರೋಡೆ ಕೈಗೆ ಸ್ವಾತಂತ್ರ್ಯ, ಡಕಾಯಿತರುಗಳಿಗೆ, ಲಾಡಿ ಬಿಚ್ಚೋರ್ ಕೈಗೆ ಅಧಿಕಾರ ಕೊಟ್ಟು ಇಡೀ ಕರ್ನಾಟಕ ಸರ್ವನಾಶ ಆಗಿದೆ ಅಂತ ಹೇಳುತ್ತಾ, ಒಂದಂತೂ ನಿಜ ಸ್ನೇಹಿತರೆ, ಇವತ್ತಲ್ಲ ನಾಳೆ ಒಳ್ಳೆ ದಿವಸ ಬರುತ್ತೆ. ಅದಕ್ಕೆ ಮುಂಚೆ ಇಂಥ ಪಾಪಿ ಪರದೇಶಿಗಳಿಗೆಲ್ಲ ನಾವು ನೋಡಿ ಆ ಕರ್ಮವನ್ನ ಕಳಿಸ್ಕೊಳ್ಬೇಕು ಅಂತ ಪ್ರತಿ ದಿವಸ ಒಬ್ಬೊಬ್ಬ ಪೊಲೀಸನ್ ಸಿಕ್ಕಾಕಂತವನೆ. ಕಳೆದ 1.5 ತಿಂಗಳಲ್ಲಿ started with Sanjeeva, Suryanagar police inspector ಸಂಜೀವನಿಂದ ಶುರುವಾಗಿದ್ದು. 2 ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟ, ಅವನನ್ನ ಡಿಸ್ಮಿಸ್ ಮಾಡಿ ಮನೆ ಕಳಿಸಿರಾ? ಅವನನ್ನ ಹಂಗೆ ಮಾಡ್ಕೊಂಡ್ರು Bengaluru City Police Commissioner, DGP, Home Minister, Congress ಸರ್ಕಾರ ಏನ್ ಹೇಳ್ಬೇಕು ನನಗೂ ಗೊತ್ತಿಲ್ಲ. ಅದಾದ್ಮೇಲೆ ಚಾಮರಾಜಪೇಟೆ ಮಂಜ ಡ್ರಗ್ಸ್ ಮಾರ್ತಾ ಇದ್ದ, ಅವನನ್ನು ಕೂಡ ಸೇವೆಯಿಂದ ವಜಾ ಮಾಡದಿರುವಂತ Bengaluru City Police Commissioner Seemant Kumar, DGP Saleem ಅವರು, ಹೋಮ್ ಮಿನಿಸ್ಟರ್, ಕಾಂಗ್ರೆಸ್ ಸರ್ಕಾರ ಏನ್ ಹೇಳುತ್ತೆ? ಲಾಡಿ ಬಿಚ್ಚಿದ ಸುನಿಲ್ನ ಬರೀ ಸಸ್ಪೆಂಡ್ ಮಾಡಿದ್ದಾರೆ. ಯಾಕೆ ಹೆಣ್ಣು ಮಕ್ಕಳ ಮೇಲೆ ಅಧಿಕಾರ ದುರುಪಯೋಗ ಮಾಡಿದ್ಕಂಡಿಕೆ ಅವನ ವಜಾ ಯಾಕೆ ಮಾಡಬಾರ್ದಾಗಿತ್ತು? ಡಿಸ್ಮಿಸ್ ಯಾಕೆ ಮಾಡಬಾರ್ದಾಗಿತ್ತು? ATM robbery ಮಾಡ್ದ ಅಣ್ಣಪ್ಪ ನಾಯಕನ ಯಾಕೆ ವಜಾ ಮಾಡಿಲ್ಲ? ಡಿಸ್ಮಿಸ್ ಯಾಕೆ ಮಾಡ್ತಾ ಇಲ್ಲ ಸರ್ವಿಸ್ ಇಂದ? ಬೇಕಾದ್ರೆ ಅವನೋಗಿ ಚಾಲೆಂಜ್ ಮಾಡ್ಕೊಳ್ಳಿ, ಸರ್ವಿಸ್ ಇಂದ ಡಿಸ್ಮಿಸ್ ಮಾಡ್ಬೇಕಲ್ಲ, ಮಾಡಲ್ಲ. ಯಾಕೆ ಅಂತಂದ್ರೆ ಆ ಪಾಲಲ್ಲಿ ಮೇಲಿರೋರ್ಗೂ ಕೂಡ ಪಾಲು ಹೋಗ್ತಾ ಇತ್ತು ಅಂತ ನಮ್ಗೆಲ್ಲ ಗೊತ್ತಿದೆ. ಇವತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್ ಇಬ್ರು ಚಿನ್ನನ ದರೋಡೆ ಮಾಡೋರಲ್ಲ, ಡಿಸ್ಮಿಸ್ ಮಾಡ್ತೀರಾ? ಮಾಡಲ್ಲ. ಸಸ್ಪೆಂಡ್ ಮಾಡಿ ಅವರನ್ನ ಚೆನ್ನಾಗಿ ಇನ್ನೊಂದಷ್ಟು ದರೋಡೆ ಮಾಡ್ಲಿ ಅಂತ ಬಿಡ್ತೀರಾ. ಎಲ್ಲಿವರೆಗೂ ನಾವುಗಳು ಈ ವ್ಯವಸ್ಥೆ ಬದಲಾವಣೆ ಆಗಲ್ಲ. ಕಳ್ಳರು, ಪೊಲೀಸರು ಇವತ್ತು ಕಳ್ಳರಾಗಿದ್ದಾರೆ, ಪೊಲೀಸರು ಇವತ್ತು ದರೋಡೆಕೋರರಾಗಿದ್ದಾರೆ, ಪೊಲೀಸರು ರೇಪಿಸ್ಟ್ಗಳಾಗಿದ್ದಾರೆ, ಪೊಲೀಸರು ಇವತ್ತು ಮಾಡಬಾರದ ಹಲ್ಕಾ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಪೊಲೀಸರು ಇವತ್ತು ATM robbery ಮಾಡ್ತಾರೆ, ಪೊಲೀಸರು ಡ್ರಗ್ ಮಾರ್ತಾರೆ, ಪೊಲೀಸರು ಲಾಡಿ ಬಿಚ್ಚಿ ಹೆಣ್ಮಕ್ಳ ಹತ್ರ ಅವಿವೇಕಿ ತರ ನಡ್ಕೊಳ್ತಾರೆ, ಪೊಲೀಸರು ಕದ್ದಿರೋ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡ್ತಾರೆ. ಇನ್ನೇನ್ ಉಳ್ಸಿದ್ದೀರಾ?